ನಮಸ್ತೆ, ಜೈ ಸಂವಿಧಾನ್. ಧಾರವಾಡದ GanakaRanga ಸಂಸ್ಥೆಯವರು ಸಂವಿಧಾನ ಕವನ ಸ್ಪರ್ಧೆ 2025ಕ್ಕೆ ಕವನಗಳನ್ನು ಆಹ್ವಾನಿಸಿದ್ದಾರೆ. ನಾನು ಡಾ.ದೊಡ್ಡೇಗೌಡ ಬಿ.ಸಿ., ಮೈಸೂರಿನ ಬೋಗಾದಿ ಪ್ರದೇಶದವನು. ಈ ಸ್ಪರ್ಧೆಗೆ ನನ್ನ ಕವನ ಸರ್ವರ ಅಮೃತ ಮಹಲು, ಈ ಕವನವನ್ನು ಸ್ಪರ್ಧೆಗೆ ಕಳಿಸಿಕೊಡ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಸರ್ವರ ಅಮೃತ ಮಹಲು. ಸಂವಿಧಾನ ನೀ ನೆಲದ ನಡಮಾರ್ಗದ ಯಾನ, ನೀಡಿರುವೆ ಬಾಳಿಗೆ ಸರ್ವ ಹೃದಯದ ವಾಗ್ದಾನ. ನಿತ್ಯವಿದೆ ನಮಗೆ ಹಕ್ಕುಗಳ ರಕ್ಷಣೆಯ ವರದಾನ, ಅರಿತು ನಡೆಯಲು ಬೇಕು ಕರ್ತವ್ಯಗಳ ಅನುದಿನ. ನಿಜ ಸತ್ವದ ನಡೆನುಡಿಗಳ ರಸಸಾರವ ಹೀರಿ, ಭಿನ್ನ ಭೇದದ ನಿಲುವ ಸೀಮೆಯಾಚೆಗೆ ತೂರಿ, ಮನುಜ ಧರ್ಮವೇ ಮಿಗಿಲು ಎಂಬ ತತ್ವವ ಸಾರಿ, ತೆರೆದಿಟ್ಟಿಹೆ ಸಕಲರಿಗೂ ಸಮಾನತೆಯ ರಹದಾರಿ. ಜಾತ್ಯತೀತತೆಯ ಒಡಲು, ಸಮಾಜವಾದದ ನೆಳಲು, ಸರ್ವರೂ ಸಮನೆಂಬ ನಿಯಮಗಳ ಕಸುವಿರಲು, ಹಿರಿಚೇತನಗಳ ಆಕಾಂಕ್ಷೆಯ ಧ್ವಜ ಆಕಾಶಕ್ಕೆರಿಸಿ, ವಿಶ್ವಾತ್ಮದಿ ಪಲ್ಲವಿಸಿಯೇ ತಾಯ ಅಸ್ಮಿತೆಯೊಳಿಸಿ. ನಿಯಮ ನಿಬಂಧನೆಗಳ ಬರಿದೆ ಕಟ್ಟುಕತೆಯಲ್ಲ, ದೇಶ ಕಟ್ಟುವ ಜನಕ್ಕೆ ನಿನಗೂ ಮೀರಿದ ಗುರುವಿಲ್ಲ. ಪರರ ಆತ್ಮಾಭಿಮಾನವ ಕುಗ್ಗಿಸುವ ನಡೆಗೆ ತಾವಿಲ್ಲ, ಅಪ್ಪಿ ನಡೆದರೆ ಭಾವೈಕ್ಯ ತುಂಬಿ ತುಳುಕುವುದಲ್ಲ. ಜನತಂತ್ರದ ಶಕ್ತಿ ನೀ ಸವಿದುಂಬಿದ ಹೊನಲು, ಪೌರ ಆತ್ಮಶಕ್ತಿಯ ತೊಟ್ಟಿಲು ಔನ್ನತ್ಯಕ್ಕೆ ಮೆಟ್ಟಿಲು. ಮತದಾನ ಪ್ರತಿನಿಧಿಗಳ ಒಡನಾಟದ ಬಯಲು, ನೆಲದ ಚೇತನಕ್ಕೆ ಆಶೋತ್ತರದ ಅಮೃತ ಮಹಲು. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಸಂವಿಧಾನ.